ನಮಸ್ಕಾರ. ತೊಂಬತ್ತೊಂಬತ್ತು ಪರ್ಸೆಂಟ್ ಗೆಲ್ಲಬೇಕಾದ ಐದನೇ ಟೆಸ್ಟ್ ಪಂದ್ಯವನ್ನ ಸೋತಿತು Team india. ಬಿಜಿಟಿ ಟೆಸ್ಟ್ ಸರಣಿ ಗೆದ್ದು ಚರಿತ್ರೆ ನಿರ್ಮಿಸಿತು ಆಸೀಸ್ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಡೋ ಹಾಗೂ ಆಸೀಸ್ ನಡುವಿನ ಐದನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆದ ಭಾರತ ವಿರುದ್ಧದ ಐದನೇ ಟೆಸ್ಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡ ಭರ್ಜರಿ ಜಯ ಸಾಧಿಸಿದೆ. ಈ ಜಯದೊಂದಿಗೆ ಆಸೀಸ್ ಪಡೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯನ್ನ ಮೂರು ಮತ್ತು ಒಂದು ಅಂತರದಿಂದ ಗೆದ್ದುಕೊಂಡಿದೆ. ಈ ಮೂಲಕ ಭಾರತ ವಿರುದ್ಧ ಹತ್ತು ವರ್ಷಗಳ ಬಳಿಕ ಟೆಸ್ಟ್ ಸರಣಿ ಗೆಲ್ಲುವಲ್ಲಿ ಕೊನೆಗೂ ಆಸ್ಟ್ರೇಲಿಯಾ ತಂಡ ಯಶಸ್ವಿಯಾಗಿದೆ. ಭಾರತ ವಿರುದ್ಧ ಆಸ್ಟ್ರೇಲಿಯಾ ಕೊನೆಯ ಬಾರಿಗೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಗೆದ್ದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇದಾದ ಬಳಿಕ Team india ಸತತ ನಾಲ್ಕು ಬಾರಿ ಈ ಸರಣಿ ಗೆದ್ದುಕೊಂಡಿತು. ಇದೀಗ ಹತ್ತು ವರ್ಷಗಳ ಬಳಿಕ ಮತ್ತೆ ಸರಣಿ ವಶಪಡಿಸಿಕೊಳ್ಳುವಲ್ಲಿ ಆಸೀಸ್ ಪಡೆ ಯಶಸ್ವಿಯಾಗಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ Team india ತಂಡದ ನಾಯಕ Jasprit Bumrah ಮೊದಲು ಬ್ಯಾಟಿಂಗ್ ಆಯ್ದುಕೊಂಡರು. ಅದರಂತೆ ಮೊದಲು ಬ್ಯಾಟ್ ಮಾಡಿದ ಭಾರತ ತಂಡವು ಕೇವಲ ನೂರ ಎಂಬತ್ತೈದು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಇದರ ಬೆನ್ನಲ್ಲೇ ಪ್ರಥಮ ಇನ್ನಿಂಗ್ಸ್ ಶುರು ಮಾಡಿದ ಆಸ್ಟ್ರೇಲಿಯಾ ತಂಡವು ನೂರ ಎಂಬತ್ತೊಂದು ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ ಭಾರತೀಯ ವೇಗಿಗಳು ಯಶಸ್ವಿಯಾದರು. ಅಲ್ಲದೆ ಟೀಂ ಇಂಡಿಯಾವು ನಾಲ್ಕು ರನ್ಗಳ ಅಲ್ಪ ಮುನ್ನಡೆಯನ್ನ ಕೂಡ ಪಡೆದುಕೊಂಡಿತು. ಇದಾದ ಬಳಿಕ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ್ದ ಟೀಂ ಇಂಡಿಯಾವು ಉತ್ತಮ ಬ್ಯಾಟಿಂಗ್ ಪ್ರದರ್ಶಿಸುವಲ್ಲಿ ಮತ್ತೆ ವಿಫಲವಾಯಿತು. ಇದ್ಯಾಗೂ ಮಧ್ಯಮ ಕ್ರಮಾಂಕದಲ್ಲಿ ಕಣಕ್ಕಿಳಿದ wicket keeper cum batsman Rishabh Pant ಕೇವಲ ಮೂವತ್ಮೂರು ಎಸೆತಗಳಲ್ಲಿ ನಾಲ್ಕು ಸಿಕ್ಸ್ ಹಾಗೂ ಆರು ಫೋರ್ಗಳೊಂದಿಗೆ ನೂರ ಎಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಅರವತ್ತೊಂದು ರನ್ ಬಾರಿಸಿ ತಂಡದ ಮೊತ್ತವನ್ನು ನೂರು ರನ್ಗಳ ಗಡಿ ದಾಟಿಸಿದರು. ಆದರೆ ಪಂತ್ ಔಟ್ ಆದ ಬಳಿಕ ದಿಢೀರ್ ಕುಸಿತಕ್ಕೊಳಗಾದ ಟೀಂ ಇಂಡಿಯಾವು ಮೂರನೇ ದಿನದಾಟದ ಆರಂಭದಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಕೇವಲ ನೂರ ಐವತ್ತೇಳು ರನ್ಗಳಿಗೆ ಸರ್ವಪತನ ಕಂಡಿತು. ಅತ್ತ ಆಸ್ಟ್ರೇಲಿಯಾ ತಂಡದ ಪರ ಸ್ಕಾಟ್ ಬಾಲೆಂಡ್ ರವರು ಆರು ವಿಕೆಟ್ ಕಬಳಿಸಿ ಮಿಂಚಿದರು. ಅತ್ತ ಮೊದಲ ಇನ್ನಿಂಗ್ಸ್ನಲ್ಲಿನ ನಾಲ್ಕು ರನ್ಗಳ ಹಿನ್ನಡೆಯೊಂದಿಗೆ ಆಸ್ಟ್ರೇಲಿಯಾ ತಂಡವು ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಗೆಲುವಿಗಾಗಿ ನೂರ ಅರವತ್ತೆರಡು ರನ್ಗಳ ಗುರಿ ಪಡೆದುಕೊಂಡಿತು. ಈ ಸುಲಭ ಗುರಿಯನ್ನ ಬೆನ್ನತ್ತಲು ಬಂದ ಆಸ್ಟ್ರೇಲಿಯಾ ತಂಡಕ್ಕೆ ಯುವ ಸ್ಫೋಟಕ ದಾಂಡಿಗ ಸ್ಯಾಮ್ ಕಾನ್ಸ್ಟಸ್ ಭರ್ಜರಿ ಆರಂಭವನ್ನ ಒದಗಿಸಿದರು. ಇತ್ತ ಬೆನ್ನು ನೋವಿನ ಕಾರಣ ಮೂರನೇ ದಿನದಾಟದಲ್ಲಿ ಬೂಮ್ರಾ ಕಣಕ್ಕಿಳಿದಿರಲಿಲ್ಲ. ಇದರ ಸಂಪೂರ್ಣ ಲಾಭವನ್ನ ಪಡೆದುಕೊಂಡ ಆಸ್ಟ್ರೇಲಿಯನ್ನರು ಮೊದಲ ಮೂರು ಓವರ್ಗಳಲ್ಲಿ ಮೂವತ್ತೈದು ರನ್ ಚೆಚ್ಚಿ ಬಿಸಾಕಿದರು. ಆದರೆ ಅದಾದ ಬಳಿಕ ಕನ್ನಡಿಗ ವೇಗಿ Prasidh Krishna ಪ್ರಮುಖ ಮೂರು ವಿಕೆಟ್ಗಳನ್ನ ಕಬಳಿಸುವ ಮೂಲಕ ಟೀಂ ಇಂಡಿಯಾಗೆ ಯಶಸ್ಸನ್ನ ತಂದುಕೊಟ್ಟರು. ಅದಲ್ಲದೆ ಕಮ್ ಬ್ಯಾಕ್ ಮಾಡುವಲ್ಲಿ ಭಾರತಕ್ಕೆ ಸಹಾಯ ಮಾಡಿದರು ಕನ್ನಡಿಗ Prasidh Krishna. ಅದಲ್ಲದೆ ನಲವತ್ತೊಂದು ರನ್ ಬಾರಿಸಿದ ಉಸ್ಮಾನ್ ಖವಾಜರ್ ಅವರನ್ನ ಪೆವಿಲಿಯನ್ ಗಟ್ಟುವಲ್ಲಿ Mohammad Siraj ಯಶಸ್ವಿಯಾಗಿದ್ದರು. ಇದ್ಯಾಗೂ Team india ನಾಲ್ಕು ವಿಕೆಟ್ ಕಬಳಿಸಿತಾದರೂ ಕೂಡ ಆಸ್ಟ್ರೇಲಿಯಾ ತಂಡವು ಯಾವುದೇ ಒತ್ತಡಕ್ಕೆ ಒಳಗಾಗಿರಲಿಲ್ಲ.
ಅದರಂತೆ ಮೂರನೇ ದಿನದ ಆಟದಲ್ಲಿ ನೂರ ಅರವತ್ತೆರಡು ರನ್ಗಳ ಗುರಿ ಮುಟ್ಟುವ ಮೂಲಕ ಆರು ವಿಕೆಟ್ಗಳ ಭರ್ಜರಿ ಗೆಲುವನ್ನ ಆಸೀಸ್ ಪಡೆ ದಾಖಲಿಸಿತು. ಈ ಗೆಲುವಿನೊಂದಿಗೆ ಐದು ಪಂದ್ಯಗಳ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯನ್ನ ಆಸ್ಟ್ರೇಲಿಯಾ ತಂಡವು ಮೂರು ಮತ್ತು ಒಂದು ಅಂತರದಿಂದ ಗೆದ್ದುಕೊಂಡು ಹೊಸ ಚರಿತ್ರೆಯನ್ನ ನಿರ್ಮಿಸಿದೆ ಅಂತಾನೆ ಹೇಳಬಹುದು. ಇದಲ್ಲದೆ ಡಬ್ಲ್ಯೂಟಿಸಿಯ ಫೈನಲ್ ರೇಸ್ನಿಂದಲೂ ಕೂಡ Team india ಹೊರಬಿದ್ದಿದೆ. ಜೂನ್ನಲ್ಲಿ ಲಾರ್ಡ್ಸ್ ಅಂಗಳದಲ್ಲಿ ನಡೆಯಲಿರುವ ಡಬ್ಲ್ಯೂಟಿಸಿಯ ಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ ತಂಡಗಳು ಕಾದಾಟ ನಡೆಸಲಿವೆ. ಇದರೊಂದಿಗೆ ಸತತ ಮೂರನೇ ಬಾರಿಗೂ ಡಬ್ಲ್ಯೂಟಿಸಿಯ ಫೈನಲ್ಗೆ ಎಂಟ್ರಿ ನೀಡಬೇಕು ಎನ್ನುವ ಟೀಂ ಇಂಡಿಯಾದ ಕನಸು ಕೂಡ ಭಗ್ನಗೊಂಡಿದೆ.